ನೋಡಿ, ನಾನಿವತ್ತು ಅಡುಗೆ ಮನೇಲಿ ಎಲ್ಲ ಮಹಿಳೆಯರಿಗೂ ಯೂಸ್ ಆಗುವಂಥದ್ದೊಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ಇದು ತುಂಬ ಯೂಸ್ ಆಗುತ್ತೆ ಎಲ್ಲರಿಗೂ. ತುಂಬ ಚೆನ್ನಾಗಿದೆ ಈ ಟಿಪ್ಸು, ತುಂಬ ಯೂಸ್ಫುಲ್ ಆಗುತ್ತೆ. ನೋಡಿ, ಇದನ್ನು ನಾನು ಪುದೀನ ಸೊಪ್ಪು ತಗೊಂಡಿದ್ದೀನಿ. ಇದನ್ನೆಲ್ಲರೂ ಒಂದೊಂದು ಎಲೆನೇ ಈ ಥರ ಬಿಡಿಸ್ಬೇಕಾಗತ್ತಲ್ವ, ತಗೊಂಡು ಬಂದರೆ ಈ ಥರ ಕಡ್ಡಿಗಳು ಜಾಸ್ತಿ ಇರುತ್ತೆ. ಅದನ್ನು ಇವತ್ತು ಈಸಿಯಾಗಿ ಯಾವ ಥರ ಬಿಡಿಸೋದು ಅಂತ ನಾನು ಇವಾಗ ತೋರಿಸ್ತೀನಿ. ನೋಡಿ, ಈ ಥರ ಪುದೀನ ಸೊಪ್ಪಿದೆ. ನಾನು ಇದು ಕರಿಯೋಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ ಈ ಜಾಲ್ರಿ, ಇದನ್ನು ಇಟ್ಕೊಂಡಿದ್ದೀನಿ. ಈಗ ನೋಡಿ, ಇದರಲ್ಲಿ ಇವತ್ತು ಪುದೀನ ಸೊಪ್ಪು ಹೇಗೆ ಈಸಿಯಾಗಿ ಬಿಡಿಸ್ಬೋದು ಅನ್ನೋದನ್ನು ತೋರಿಸ್ತೀನಿ. ಈ ಜಾಲ್ರಿ ಇದೆಯಲ್ಲ, ಈ ಹೋಲೊಳಗಡೆ ನೋಡಿ ಇದು ಈ ಥರ ಹಾಕಬೇಕು. ನೋಡಿ, ಈ ಥರ ಮೇಲಿಂದ ಹಾಕ್ಕೊಂಡು ನೋಡಿ, ಈ ಥರ ಇದು ಮಾಡಿದ್ರೆ ಇಲ್ಲಿ ನೋಡಿ ಈ ಥರ ಮೇಲೆ ಬರುತ್ತೆ. ನೋಡಿ, ಈ ಥರ ಹಾಕ್ಕೊಂಡು ಹೀಗೆ ಹೀಗೆ ಎಳಿಬೇಕು. ನೋಡಿ, ಈ ಥರ ಮೇಲೆ ಈ ಥರ ಸೊಪ್ಪು ಬರುತ್ತೆ. ನೋಡಿ, ಒಂದೊಂದು ನೀವು ಎಷ್ಟು ಬೇಕಾದರೂ ಹಾಕೋಬೋದು, ಎಷ್ಟು ಈಸಿಯಾಗಿ ಬಿಡಿಸ್ಬೋದು ಇದನ್ನು ತುಂಬ. ನೋಡಿ, ಈ ಥರ ಹಾಕಿ ಈ ಥರ ಎಳೆದ್ರೆ ನೋಡಿ ತುಂಬ ಈಸಿಯಾಗಿ ಬಿಡಿಸ್ಬೋದು ಪುದೀನ ಸೊಪ್ಪು. ನೋಡಿ, ಈ ಥರ ಎಷ್ಟು ಈಸಿಯಾಗಿ ಬೇಗ ಬಿಡಿಸ್ದೆ ನಾನು. ನೋಡಿ ನೋಡಿ ಎಷ್ಟು ಪುದೀನ ಸೊಪ್ಪು ಎಷ್ಟು ನೀಟಾಗಿ ಒಂಚೂರು ಕಡ್ಡಿ ಇಲ್ದಂಗೆ ಎಷ್ಟು ಫ್ರೆಶ್ಶಾಗಿ ಬಿಡಿಸ್ದೆ. ನೋಡಿ, ಇದು ಕಡ್ಡಿ ಎಲ್ಲ ಈ ಥರ ಸಪ್ರೇಟ್ ಆಯಿತು. ನೋಡಿ, ಇದು ತುಂಬ ಈಸಿಯಾಗೆ ಬಿಡಿಸ್ಬೋದು ಪುದೀನನ. ಇದೊಂದು ಸಣ್ಣ ಟಿಪ್ಸು, ನಿಮ್ಗಳಿಗೆಲ್ಲ ಇಷ್ಟ ಆದರೆ ನೀವು ಇದನ್ನು ಮನೇಲಿ ಟ್ರೈ ಮಾಡಿ, ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಹೇಳಿ. ಮನೇಲೇ ನಾವು ಸಿಗುವಂಥ ಪದಾರ್ಥ ಇಟ್ಕೊಂಡು ಈ ಥರ ಸಣ್ಣ ಸಣ್ಣ ಟಿಪ್ಸ್ಗಳನ್ನ ಯೂಸ್ ಮಾಡಿ ನಾವು ಉಪಯೋಗಿಸ್ಕೋಬೋದು. ನಿಮಗಿದು ಈ ಸಣ್ಣ ಟಿಪ್ಸ್ ಹೇಗೆ ಅನ್ನಿಸ್ತು ಅಂತ ನೀವು ಟ್ರೈ ಮಾಡಿ ಮನೇಲಿ ಕಮೆಂಟ್ಸಲ್ಲಿ ತಿಳಿಸಿ. ನೋಡಿ, ಎಷ್ಟು ಈಸಿಯಾಗೆ ಚೆನ್ನಾಗೆ ಬಿಡಿಸಿದ್ದು. ಸಣ್ಣ ಟಿಪ್ಸು ಎಲ್ಲರಿಗೂ ಯೂಸ್ ಆಗುತ್ತೆ ಅಂತ ತೋರಿಸಿದ್ದೀನಿ ಈ ಟಿಪ್ಸು. Thank you.